Welcome back to the my YouTube channel. ನಾವಿಲ್ಲಿ ತೆನೆನ ತೊಗೊಂಬರೋಕೆ ಅಂತ ಹೋಗಿದ್ವಿ. ತೆನೆನೇ ತಂದು ಕುದಿಸಿ ತಿಂದ್ವಿ ಎಲ್ಲರೂ ಸೇರಿ. ಮಧ್ಯಾಹ್ನ ಟೈಮ್ ಟೈಮ್ ಪಾಸ್ಗೆ ಅಂತ ಹೇಳಿ ಎಲ್ಲರೂ ಇಲ್ಲಿ ನಾವು ಚೀಟಿಯನ್ನು ಆಡ್ತಾ, ನನ್ನ ಮಗಳು ಯಾವ ರೀತಿಯಾಗಿ ಮಾತಾಡಿದ್ದಾಳೆ, ಅವ್ರ ಜೊತೆ ನಾವು ಇಲ್ಲಿ ತರಲೆ ಮಾಡ್ತಾ ಕೂತ್ಕೊಂಡಿದ್ವಿ. ಇನ್ನು ಮುಂದೆ ಮಾತಾಡೋದಿಲ್ಲ, ನನ್ನ ಮಗಳು ಮಾತಾಡಿರ್ತಾಳೆ ನೋಡಿ.
ನಾ ರೀ ಭಾಳ ಜಗಳ ಗಂಟಿದೇನ್ರಿ.
ಎಲ್ಲಾರು ಅಭ್ಯಾಸ ಮಾಡ್ಬೇಕ್ರಿ.
ಮತ್ ನಿದ್ದೆ ಮಾಡ್ಬೇಕ್ರಿ. ಅವ್ರ ಜಿಂಗಲೆಲ್ಲ ಡಾನ್ಸ್ ಮಾಡ್ಬೇಕ್ರಿ.
ಮಾತಾಡ್, ನೀ ಮಾತಾಡ.
ಗಿಡಿ.
ಜಿಂಗಲ್ ಅಲ್ಲ, ಜಿಂಗ.
ಜಿಂಗಲ್ ಅಲ್ಲ, ಹೂ ಜಿಂಗಲ್ ಲಾ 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 ಲಾ.
ಜಂಗಲ್ ಅಲ್ಲ, ಹೋಗ್ಬೇಕ್ರಿ.
ಬರೀ ಹೋಗ್ಬೇಕು, ಮಾಡ್ಬೇಕು.
ಡಾನ್ಸ್.
ಊಟ ರೀ, ಊಟ ರೀ.
ಊಟ ರೀ ಮಾಡ್ಬೇಕ್ರಿ.
ಅಭ್ಯಾಸ ರೀ.
ಅಭ್ಯಾಸ ಮಾಡ್ಬೇಕ್ರಿ.
ಜಗಳ ರೀ.
ಜಗಳ ಮಾಡಂಗಿರಿ.
ಏನ್ ಬಗ್ಗೆ ಇಲ್ಲ ಅಂದಿಯಲ್ಲ ಏನ್, ಅದನ್ನ ಮೊದಲು ಮಾಡ್ಬೇಕ್ರಿ ಅಂತ.
ತುಡುಗ್ರಿ.
ತುಡುಗುರಿ ಮಾರು.
ಇನ್ನೊಬ್ರ ಕೈಯಾಗಿಂದ ಇಸ್ಕೋಬಾರ್ದ್ರಿ.
ಇನ್ನೊಬ್ರ ಕೈಯಿಂದ ಇಸ್ಕೋದ್ರಿ.
ನೋಡ್ಬೇಕ್ರಿ.
ಜಗಳ ತೆಗಿಬಾರ್ದ್ರಿ, ಬೇರೆದವ್ರ ಜೊತೆ ರೀ.
ಹಾ ರೀ.
ಬರೀ ಗುಂಡಿನ ಜೊತೆ ಜಗಳ ತೆಗಿಬೇಕ್ರಿ.
ಬ್ಯಾರಿ.
ಮಂಡತನ ಮಾಡ್ಬೇಕ್ರಿ.
ಬ್ಯಾರಿ.
ಹಾ ರೀ.
ಮಣ್ಣ ಮಣ್ಣ ಕಾಡಿ ಕಾಡಿ ಹೇಳ್ಬೇಕ್ರಿ.
ಹಾ.
ಹೌದ್ರಿ.
ನೀವೇನೇನ್ ಮಾಡ್ತೀರಿ?
ನಾವ್ರಿ ಅಲ್ಲಂಗಿಲ್ರಿ.
ಹೌದನ್ರಿ? ಮತ್ರಿ, ಮತ್ರಿ?
ಜಗಳ ತೆಗಿತೀರಿ?
ಜಗಳ ತೆಗಿತೀರಿ.
ನೀವು ತೆಗಿತೀರಿ?
ಇಲ್ಲ.
ಹಾ, ತೆಗಿತೀವಿ ನಾವು.
ರೆಕಾರ್ಡ್ ಮಾಡಿ ಇಡ್ತು ಮತ್ತೆ ಅಂದ್ರೆ.
ರೋಟ್ರ ಅಲ್ಲೇ ತಳಕಾರ.
ನೋಡಕ್ಕೆ.
ದೊಡ್ಡ ಸಸಿ.
ನಂಗ ಮತ್ತ.
ಇದ್ರಲ್ಲ ನನ್ನ ಮಗಳು ಎಷ್ಟು ತಲಹರಟೆ ಅಂತ. ಇಲ್ಲಿ ನೋಡಿ, ಇವನೊಬ್ಬ ಆ ಹಸುಗಳನ್ನ ಮತ್ತು ಆಡುಗಳನ್ನ ಬಡಿತಾ ಕೆಲಸ ಮಾಡ್ತಾ ಇದ್ದಾನೆ. ಇವನಂತೂ ಈ ದನಗಳನ್ನ ಬಿಟ್ಟ ಬರೋದೇ ಇಲ್ಲ ಅಂತಾನೆ. ನೋಡಿ, ಇವ್ರು ಯಾವ ರೀತಿಯಾಗಿ ಅವಕ್ಕೆ ಟಾರ್ಚರ್ ಕೊಡ್ತಾ ಇದ್ದಾನೆ.
ಏನ್ ಮಾಡತ್ತಿ ಗುಂಡು?
ನಾವಿಲ್ಲಿ ಮಾವಿನಕಾಯಿನ ಕಟ್ ಮಾಡ್ಕೊಂಡು
ಉಪ್ಪ ಖಾರ ಇಡ್ರಲೇ ಏನೇನ.
ಹಾಕಿ.
Thank you for watching my video.
Cut ಮಾಡಿ.
Subscribe my YouTube channel.
ಉದುರ್ಸ್ ಮ್ಯಾಲ ಉಪ್ಪ ಖಾರ ಉದುರ್ಸ.